ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಹಾಸ್ಯ ನಟ, ನಾಟಕಕಾರ ಮೈಸೂರು ರಮಾನಂದ. ಈ ದಿನ ನಾನು ವಿಡಿಯೋ ಮಾಡೋದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಕನ್ನಡ ಚಿತ್ರರಂಗದ ಅಪ್ರತಿಮ ನಿರ್ದೇಶಕರಾದಂತಹ ಓಂ ಸಾಯಿ ಪ್ರಕಾಶ್ರವರು ಕನ್ನಡ ಚಿತ್ರರಂಗ ಮತ್ತು ತೆಲುಗು ಚಿತ್ರರಂಗದಲ್ಲಿ ಒಟ್ಟು ನೂರ ಐದು ಚಲನಚಿತ್ರಗಳನ್ನು ನಿರ್ದೇಶನ ಮಾಡಿ ಅವರು ಒಂದು ವಿಶ್ವ ದಾಖಲೆಯನ್ನೇ ನಿರ್ಮಿಸಿದ್ದಾರೆ. ಅವರು ಇತ್ತೀಚೆಗೆ ಸದ್ಯದಲ್ಲೇ ತೆರೆಗೆ ಅರ್ಪಿಸಲಿರುವ ಸೆಪ್ಟೆಂಬರ್ ಹತ್ತು ಭಾಳ ವಿಶೇಷವಾದ ಚಿತ್ರ. ಅದು ಏನಂತಂದರೆ ವಿಶ್ವ ಆತ್ಮಹತ್ಯೆ ನಿವಾರಣಾ ದಿನ ಸೆಪ್ಟೆಂಬರ್ ಹತ್ತು ಅಂದರೆ ಅದರ ಬಗ್ಗೆ ಒಂದು ಚಿತ್ರವನ್ನು ಭಾಳ ಸೊಗಸಾಗಿ ನಿರ್ದೇಶನವನ್ನು ಮಾಡಿದ್ದಾರೆ. ಆತ್ಮಹತ್ಯೆ ಹೇಡಿಗಳ ಕೆಲಸ, ಆತ್ಮಹತ್ಯೆ ಮಾಡ್ಕೊಳ್ಬಾರ್ದು ಅನ್ನೋ ಒಂದು ದಿವ್ಯವಾದ ಸಂದೇಶ ಇದೆ. ಈ ಚಿತ್ರವನ್ನು ಮನೆ ಮಂದಿ ಎಲ್ಲ ನೋಡಬೇಕು. ಜೊತೆಗೆ ಸಾಯಿ ಪ್ರಕಾಶ್ರವರು ಕನ್ನಡದ ಬಹುತೇಕ ನಟರು, ತಾಂತ್ರಿಕ ವರ್ಗದವರಿಗೆ ಅತಿ ಹೆಚ್ಚು ಕಾಯಕವನ್ನು ನೀಡಿದಂಥವರು. ಅವರಿಗೆ ಶುಭವಾಗಲಿ, ಶುಭ ಕಾಮನೆಗಳು. ನಮಸ್ಕಾರ. ಸೆಪ್ಟೆಂಬರ್ ಹತ್ತು ಪ್ರತಿಯೊಬ್ಬರು ನೋಡಲೇಬೇಕಾದಂಥ ಚಿತ್ರ. ನಮಸ್ತೆ.